ದೇವರಿಗೆ ಸ್ತೋತ್ರವಾಗಲಿ. ಒಂದು ಥೆಸಲೋನಿಯನ್ಸ್ ಎರಡನೇ ಅಧ್ಯಾಯ ಹದಿಮೂರನೇ ವಾಕ್ಯ. ಹೀಗಿರಲಾಗಿ ನೀವು ದೇವರ ವಾಕ್ಯವನ್ನು ನಮ್ಮಿಂದ ಕೇಳಿದಾಗ ಅದನ್ನು ಮನುಷ್ಯರ ವಾಕ್ಯವೆಂದು ಎನಿಸದೆ ದೇವರ ವಾಕ್ಯವೆಂದು ತಿಳಿದು ಅಂಗೀಕರಿಸುವುದಕ್ಕಾಗಿ ನಾವಂತೂ ಎಡೆಬಿಡದೆ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುತ್ತೇವೆ. ಅಂದರೆ ಒಂದು ಉದಾಹರಣೆಯ ಮೂಲಕ ಈ ಸತ್ಯವನ್ನು, ದೇವರ ವಾಕ್ಯವನ್ನು ಕೇಳೋಣ. ಹೊರದೇಶದಿಂದ ಒಬ್ಬರು ಆವಾಗ ಒಂದು ನಲವತ್ತು ವರ್ಷ ಹಿಂದೆ ಒಂದು ರೇಡಿಯೋವನ್ನು ಕಳಿಸಿದ್ದಾರೆ. ಅವರು ರೇಡಿಯೋ ಕಳಿಸ್ಬಿಟ್ಟು ಅದರೊಳಗಡೆ ಒಂದು ಲೆಟ್ರನ್ನು ಇಟ್ಟು ತಮ್ಮ ಅಣ್ಣನಿಗೆ ಕಳಿಸಿದ್ದಾರೆ. ಕಳಿಸಿದಾಗ ಅವರನ್ನು ಅದು ಓಪನ್ ಮಾಡಿ ನೋಡಿದ ತಕ್ಷಣ ಆ ಲೆಟ್ರ್ ಆಮೇಲೆ ಓದೋಣ ಅಂಥೇಳಿ ಆ ರೇಡಿಯೋ ಇಟ್ಟು ಆ ಪ್ಲಗ್ಗನ್ನು ಸಿಕ್ಕಿಸಿ ಅದರೊಳಗಡೆ ಕನೆಕ್ಷನ್ ಕೊಟ್ಟಿದ್ದಾರೆ ಸಂತೋಷದಲ್ಲಿ. ಅದು ಪೂರ್ತಿ ಬೆಂದೋಯ್ತು, ಎಲ್ಲ ಬೆಂಕಿ ಬಂದ್ಬಿಡ್ತು ಅದು ರೇಡಿಯೋದಿಂದ. ಆಮೇಲೆ ಇದೇನು ಹಿಂಗೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಅವರು ಆ ಲೆಟ್ರ್ ತಮ್ಮ ಬರೆದಿರೋ ಲೆಟ್ರನ್ನು ತೆಗೆದು ಓದಿದ್ರೆ, ಅಣ್ಣ ಇದು ಇಲ್ಲಿ ಅಡಾಪ್ಟ್ರ್ ಬ ಇಲ್ಲೆಲ್ಲ ಕರೆಂಟ್ ಬಂದ್ಬಿಟ್ಟು ಒನ್ ಟ್ವೆಂಟಿ ವ್ಯಾಟ್ಸು, ಇಂಡಿಯಾದಲ್ಲಿ ಟೂ ಫಾರ್ಟಿ ವ್ಯಾಟ್ಸು ಕರೆಂಟ್ ಅಲ್ಲಿ ಯೂಸ್ ಮಾಡೋದು, ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ. ಅದರಿಂದ ನೀವು ಅಲ್ಲಿ ಅಡಾಪ್ಟ್ರ್ ಒಂದು ಹೋಗಿ ಅಡಾಪ್ಟ್ರ್ ಕೊಡ್ರಿ ಅಂದರೆ ಕೊಡ್ತಾರೆ. ಅದನ್ನು ಅಡಾಪ್ಟ್ರ್ ಕರೆಂಟಿಗೆ ಕೊಟ್ಬಿಟ್ಟು ಅಡಾಪ್ಟ್ರಿಗೆ ಈ ರೇಡಿಯೋ ವೈರ್ನ ಕನೆಕ್ಷನ್ ಕೊಡ್ರಿ, ಅಡಾಪ್ಟ್ರಿಗೆ ಕನೆಕ್ಷನ್ ಕೊಡ್ರಿ, ಅಡಾಪ್ಟ್ರಿಂದ ಮೇಯ್ನ್ ಕರೆಂಟಿಗೆ ಇದನ್ನು ಸಿಕ್ಸ್ ಬ್ಯಾಟ್ರಿ ಈ ರೇಡಿಯೋನ ಅಡಾಪ್ಟ್ರಿಗೆ ಕೊಡ್ರಿ, ಅದು ಕನ್ವರ್ಟ್ ಮಾಡಿ ಕೊಡುತ್ತೆ ಅಂತ. ಇದರ ಅರ್ಥ ಏನಂತ ಹೇಳಿದ್ರೆ, ಪರಲೋಕದಿಂದ ನಮಗೆ ದೇವರು ಒಬ್ಬೊಬ್ಬರ ಮೂಲಕ ಪರಿಶುದ್ಧಾತ್ಮನ ಪ್ರೇರೇಪಣೆ ಆಗಿ ಈ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ತಿಳ್ಕೊಂಡ ಮೇಲೆ ನಾವು ನಾವೇನು ಮಾಡಬೇಕು, ಅದನ್ನು ಓದಬೇಕು, ತಿಳ್ಕೊಂಡು. ಇದರಲ್ಲಿ ಸಂಪೂರ್ಣವಾಗಿದೆ, ಸೈನ್ಸ್ ಇದೆ, ಮ್ಯಾಥ್ಸ್ ಇದೆ, ಈ ಲೋಕ ಸೃಷ್ಟಿ ಇದೆ, ಮನುಷ್ಯನ ಸೃಷ್ಟಿ ಇದೆ, ಗಂಡು ಹೆಣ್ಣಿದೆ, ಈ ಎಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗಬೇಕು, ಏನಕ್ಕೆ ಇಲ್ಲಿ ಇದ್ವಿ, ಏನಕ್ಕಾಗಿ ಸೃಷ್ಟಿ ಮಾಡಿದ್ರೆ ಏನಕ್ಕೆ ಕಷ್ಟ ಬರುತ್ತೆ, ವ್ಯಾಧಿಗಳೇನಕ್ಕೆ ಬರುತ್ತವೆ, ಸೈತಾನ್ ಇದ್ದಾನೆ, ಅವನು ಹೆಂಗೆ ಬಂದ, ದೇವರಿದ್ದಾರೆ, ಅವರ ಹೃದಯದ ವಾಂಛೆ ದಾಹ ಏನು, ಅವ್ರು ಏನಕ್ಕೆ ಲೋಕಕ್ಕೆ ಯೇಸು ಸ್ವಾಮಿಯಾಗಿ ಬಂದರು, ಹೆಂಗೆ ಪ್ರಾಣ ಕೊಟ್ಟರು, ಇವೆಲ್ಲ ತಿಳ್ಕೊಂಡು ಜೀವನ ಒಳ್ಳೆ ರೀತಿ ಜೀವನ ನಡೆಸೋದಕ್ಕೆ ತಿಳ್ಕೊಳ್ಳೋದಕ್ಕೆ ಯಾವ ರೀತಿ ಸ್ಕೂಲಿಗೆ ಹೋಗಿ ಓದ್ತೀವಿ, ಅದು ಲೋಕ ದೇವರು ಸೃಷ್ಟಿ ಮಾಡಿಟ್ಟಿರೋದ್ರಲ್ಲಿ ಓದಿ ದುಡಿಮೆಗೋಸ್ಕರ. ಶರೀರ ಬಂದು ಕಷ್ಟಪಡದೆ ಸುಮ್ಮನೆ ಇದ್ದರೆ ಸೋಂಬೇರಿತನ ಆಗ್ಬಿಡುತ್ತೆ. ಅದರಿಂದ ಅದು ಕಷ್ಟಪಟ್ಟು ಅದರ ಬರೆಯಲ್ಲಿ ಇನ್ಕಮ್ ಯಾವ ರೀತಿ ಅದು ಇನ್ಕಮ್ ಬರುತ್ತೋ ಅದನ್ನಿಟ್ಟು ನಾವು ಲೋಕ ಜೀವನವನ್ನು ಮಾಡ್ತೀವಿ ಹಣದಿಂದ ಜೀವನಕ್ಕೆ. ಅದು ನೀಡ್ ಅಷ್ಟೇ, ಆದರೆ ಅದಕ್ಕೆ ಓದಬೇಕು. ಆದರೆ ಇದು ಆತ್ಮೀಯಕ್ಕೆ ಗಂಡ ಹೆಂಡತಿ ಮಕ್ಕಳ ಜೀವನ ನಡೆಸೋದಕ್ಕೆ ಯಾವ ರೀತಿ ಗಂಡ ಇರಬೇಕು, ಹೆಂಡ್ತಿ ಇರಬೇಕು, ಮಕ್ಕಳು ಇರಬೇಕು, ಯಾವ ರೀತಿ ಅವನ್ನ ನಡೆಸಬೇಕು, ಯಾವ ರೀತಿ ಅವರು ನಡೆಸಿದ್ರೆ ಕರೆಕ್ಟು, ಯಾವುದು ತಪ್ಪು, ಲೋಕದಲ್ಲಿ ಸೈತಾನನ್ನು ಯಾವ್ಯಾವ ರೀತಿ ನಮ್ಮನ್ನು ಪ್ರೇರೇಪಿಸಿ ನಮ್ಮನ್ನು ಹಾಳು ಮಾಡ್ತಾನೆ, ದೇವರು ಯಾವ್ಯಾವ ರೀತಿ ನಮ್ಮನ್ನು ಆಶೀರ್ವದಿಸೋದಕ್ಕೆ ಅವರು ಈ ಲೋಕದಲ್ಲಿ ಇಟ್ಟಿದ್ದಾರೆ, ಇವೆಲ್ಲ ಬಂದ್ಬಿಟ್ಟು ಪರಲೋಕದಿಂದ ದೇವರು ಪರ್ಶು ಒಬ್ಬೊಬ್ಬರನ್ನ ನೇಮಿಸಿಕೊಂಡು ಪರಿಶುದ್ಧಾತ್ಮ ಮೂಲಕ ಇದೆಲ್ಲ ವಾಕ್ಯವಾಗಿ ಕೊಟ್ಟಿದ್ದಾರೆ. ಬಟ್ ಎಷ್ಟೋ ಕಾಲಘಟ್ಟದಲ್ಲಿ ಬರೆದ್ರು, ಆ ಕಾಲದಲ್ಲಿ ಬರೆದಿದ್ದಾರೆ ಆರು ಸಾವಿರ ವರ್ಷಗಳ ಹಿಂದೆ. ಮತ್ತು ಕಾಲನೇ ಬೇರೆ, ಮನುಷ್ಯರೇ ಬೇರೆ, ರಾಜರು ಬರೆದಿದ್ದಾರೆ. ಆಪ ಇವರು ದೇವ್ರನ್ನ ನಂಬದೇ ಇರುವ ನೆಬೂಕದ್ನೆಚ್ಚರ್ ಕೂಡ ಡ್ಯಾನಿಯಲ್ ನಾಲ್ಕನೇ ಚಾಪ್ಟರ್ ಬರೆದಿದ್ದಾರೆ. ಅವ್ರು ನನ್ನ ಸೇವಕರು ಅಂತಾರೆ, ಅವರೇ ಬರೆದಿದ್ದಾರೆ. ಈ ರೀತಿಯಾಗಿ ಎಷ್ಟೋ ಇದರಲ್ಲಿ ಬಂದರೂ ಕೂಡ ಎಲ್ಲವನ್ನೂ ಪರಲೋಕಕ್ಕೆ ದೇವರಿ ದೇವರಿಗೆ ಇವಾಗ ಮಾತಾಡುವ ರೀತಿಯಲ್ಲಿ ಈ ಕಾಲಕ್ಕೆ ತಕ್ಕಂತೆ ಒಬ್ಬರನ್ನೇ ಫೋಕಸ್ ಮಾಡಿ ಮಾತಾಡುತ್ತೆ. ಅದು ದೇವ್ರನ್ನ ಹೆಚ್ಚಿಸುತ್ತಾ, ದೇವ್ರನ್ನ ಮಹಿಮೆ ಪಡಿಸ್ತಾ, ದೇವರಿಗೆ ಘನಪಡಿಸ್ತಾ, ಅದು ನಮ್ಮ ಬಾಳಿ ಬಾಳಿಗೆ ಯಾವ ರೀತಿ ಅಂತೇಳಿ ತೋರಿಸ್ಕೊಡುತ್ತೆ. ಇದರಲ್ಲಿ ಪೊಲಿಟಿಕಲ್ ಇದೆ. ಹೆಂಗೆ ಇವಾಗ ಪ್ರೈ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅವ್ರ ಕೈ ಕೆಳಗಡೆ ಮಿನಿಸ್ಟ್ರ್ ಇದ್ದಾರೆ, ಹೆಂಗೆ ಹೆಂಗೆ ಆಳ್ತಾರೆ. ಅದು ಮೋಸೆ ಕಾಲದಲ್ಲಿ ಎಲ್ಲರನ್ನೂ ಒಬ್ಬರೇ ನ್ಯಾಯ ತೀರಿಸ್ತಾ ಇದ್ದರೆ ಆ ರೀತಿ ತೀರಿಸೋದು ಬೇಡ. ನೂರು ನೂರು ಜನರ ಮೇಲೆ ಒಬ್ಬೊಬ್ಬರನ್ನ ನೇಮಿಸು, ಅವ್ರು ತೀರಿಸಲಿ, ಅವ್ರ ಕೈಲಿ ಆಗದೇ ಇದ್ದಿದ್ದು ನೀನು ನೋಡ್ಕೊ. ಅದೇನೇ ಈಗ ಬರೀ ಪೊಲಿಟಿಕಲ್ ಅಂತ ಮಾತ್ರ ಅಲ್ಲ, ಅವರು ಲೌಕಿಕ ಪೊಲಿಟಿಕಲ್ ಬಂದು ಲೌಕಿಕ ಲೋಕಕ್ಕೆ ಬೇಕಾಗಿರೋ ಅವಶ್ಯಕತೆಗಳನ್ನ ತೀರಿಸ್ತಾರೆ. ದೇವರು ಬಂದು ಆತ್ಮಿಕ ಕಾರ್ಯಗಳನ್ನ ತೀರಿಸ್ತಾರೆ. ಆದರೆ ಈಗ ಅದು ತಪ್ಪಾಗಿ ಬೋಧನೆ ಅವರು ತಿಳ್ಕೊಂಡು ಇವಾಗ ಸ್ವಾಮೀಜಿಗಳು ಬಂದ್ಬಿಟ್ಟು ಸ್ಕೂಲ್ ಮಾಡೋದು, ಆಸ್ಪತ್ರೆಗಳು ಮಾಡೋದು, ಸ್ಪಿರಿಚುವಲಲ್ಲಿ ಇರೋರು. ನಾವು ಬಂದ್ಬಿಟ್ಟು ಬಿಸ್ನೆಸ್ ಮಾಡೋಕ್ಕೆ ಹೋಗಬಾರ್ದು. ಆತ್ಮಿಕದಲ್ಲಿ ಜನಗಳನ್ನ ನಡೆಸಬೇಕು. ಅದು ನಡೆಸದೇ ಇರೋದಕ್ಕೆ ಕುಟುಂಬಗಳಲ್ಲಿ ಅಲ್ಲೋಲ ಕೊಲ್ಲರ, ಎಲ್ಲಿ ನೋಡಿದ್ರು ವ್ಯಭಚಾರ, ಎಲ್ಲಿ ನೋಡಿದ್ರು ಕೊಲೆ, ಎಲ್ಲಿ ನೋಡಿದ್ರು ಮೋಸ, ಇವೆಲ್ಲ ಅವರ ಆತ್ಮಿಕದಲ್ಲಿ ಬೆಳೆಸದೇ ಇರೋದಕ್ಕೆ ಕಾರಣ. ಈಗ ಡೈವರ್ಸ್ ಜಾಸ್ತಿ ಆಗ್ತಾಯಿದೆ, ಮರ್ಡ್ರುಗಳು ಜಾಸ್ತಿ ಆಗ್ತಾಯಿದೆ, ಅನಾಹುತಗಳು ಜಾಸ್ತಿ ಆಗ್ತದೆ, ಭಯ ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ಕಾರಣ ಏನಂದರೆ ದೇವರು ಸೃಷ್ಟಿಕರ್ತನು, ದೇವಾದಿ ದೇವನು ಮಾತನ್ನು ಕೇಳದೆ ಹಾಗೆ ನಡೀತಾ ಇರೋದು. ಇವರೇ ಒಂದು ಗೌರ್ಮೆಂಟ್ ಮಾಡೋ ಕೆಲಸ ಅವರು ಮಾಡಬೇಕು, ಬಿಸ್ನೆಸ್ ಮ್ಯಾನ್ ಮಾಡೋ ಕೆಲಸ ಬಿಸ್ನೆಸ್ ಮ್ಯಾನ್ ಮಾಡ್ತಾರೆ. ಅವರು ಬಂದು ಸ್ವಾಮೀಜಿಗಳಾಗಲಿ ಇರೋದಿಲ್ಲ, ಪೊಲಿಟಿಕಲ್ ಮ್ಯಾನ್ ಆಗಿರೋದಿಲ್ಲ. ಬಿಸ್ನೆಸ್ ಬೇರೆ, ಪೊಲಿಟಿಕಲ್ ಬೇರೆ, ಸ್ಪಿರಿಚುವಲ್ ಬೇರೆ. ಆತ್ಮಿಕದಲ್ಲಿರೋರು ಪೊಲಿಟಿಕಲ್ ಜೊತೆ ಸಂಬಂಧ ಇಟ್ಕೊಂಡು ಪೊಲಿಟಿಕಲ್ ಆಗಿ ಬದಲಾಗಬಾರ್ದು. ಆತ್ಮಿಕದಲ್ಲಿ ಇರೋರಿಗೆ, ಪ್ರಪಂಚದಲ್ಲಿರೋ ಪ್ರತಿ ಮನುಷ್ಯನಿಗೂ ಆತ್ಮಿಕತೆ ಬೇಕು, ಆತ್ಮಿಕದಲ್ಲಿ ಬೆಳವಣಿಗೆ ಬೇಕು, ಆತ್ಮಿಕದಲ್ಲಿ ನಡೆಯೋದಕ್ಕೆ ಬೇಕು. ಅದಕ್ಕೆ ಈ ವಾಕ್ಯ ಸಹಾಯ ಮಾಡುತ್ತೆ. ಇಲ್ಲಿ ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಹೇಳಿದರೆ, ಅದು ನಿಜವಾಗಿ ದೇವರ ವಾಕ್ಯವೇ. ಹದಿಮೂರರಲ್ಲಿ ಕಂಟಿನ್ಯೂ, ಅದು ನಂಬುವವರಾದ ನಿಮ್ಮೊಳಗೆ ಬಲವಾಗಿ ಕೆಲಸ ಮಾಡುತ್ತದೆ. ಹೌದು, ಯಾರೆಲ್ಲ ದೇವರ ವಾಕ್ಯವನ್ನು ನಂಬ್ತಾರೋ ಅವರ ಹೃದಯಾಂತರಾಳದಲ್ಲಿ ಬಲವಾಗಿ ಕಾರ್ಯ ಮಾಡುತ್ತದೆ ಅಂತ. ನನಗೆ ಒಂದು ಟೈಮು ಏನೋ ಒಂದು ದೊಡ್ಡ ಸಮಸ್ಯೆ ಬಂತು, ಇನ್ನೇನು ನನ್ನ ಕೈಗೆ ಆಗೋದಿಲ್ಲ, ಇನ್ನೇನು ಮುಳುಗೋಗ್ತೀನಿ ಇನ್ನು ಅಂತೇಳ್ಬಿಟ್ಟು ಜಾಸ್ತಿ ಉಪವಾಸ ಇದ್ದು ಪ್ರೇಯರ್ ಮಾಡೋಕ್ಕೆ ಶುರು ಮಾಡಿದೆ. ಇದಕ್ಕೆ ಮುಂಚೆ ನನ್ನ ಕೈಯಲ್ಲಿ ಇನ್ನೇನು ಆಗಲ್ಲ, ನಾವು ಇದನ್ನು ನಿಭಾಯಿಸೋಕ್ಕಾಗಲ್ಲ ಅಂತ ಗೊತ್ತಾಗ್ಬಿಡ್ತು. ಆ ಟೈಮಲ್ಲಿ ನಾನು ಬಲವಾಗಿ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದೆ. ಆ ಸಮಯದಲ್ಲಿ ಬಲವಾಗಿ ಮೂವತ್ತೈದು ದಿನ ಪ್ರೇಯರಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡಿದಾಗ ನನ್ನ ಸ್ವಭಾವನೇ ಬದಲಾಗ್ಬಿಟ್ಟಿದೆ. ಆದರೆ ಅದು ದೇವರ ಹತ್ರ ಹೋಗ್ತಾ ಹೋಗ್ತಾ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ವಾಕ್ಯಗಳನ್ನು ಧ್ಯಾನಿಸ್ತಾ ಧ್ಯಾನಿಸ್ತಾ ಭಯ ಇತ್ತು, ಚಂಚಲ ಮನಸ್ಸು ಇತ್ತು, ಕೋಪ ಇತ್ತು, ಈಗೋ ಹೆಮ್ಮೆ ಇತ್ತು. ಗೊತ್ತಿಲ್ಲದೆ ಲೋಕಸ್ಥರ ಜೊತೆ ನಾವು ಮಾಡಬೇಕಾಗಿರೋ ಕಾರ್ಯ ಬಿಟ್ಟು ತಪ್ಪು ಮಾಡಿದಾಗ ಮನುಷ್ಯರನ್ನು ಆಧಾರ ಪಡೋದು ಶಪಿಸಲ್ಪಡೋನು. ಮನುಷ್ಯರ ದಯೆಯಿಂದನೇ ದೇವರು ಮಾಡ್ತಾರೆ, ಅವ್ರಿಗೆ ಕೃತಜ್ಞತೆ ಹೇಳಬೇಕೇ ಹೊರತು ಆದರೆ ಅವ್ರನ್ನ ಆಧಾರ ಪಟ್ಕೊಂಡು ಕುತ್ಕೋಬಾರ್ದು. ಆ ಸ್ವಭಾವ ಆಟೋಮೆಟಿಕ್ಕಾಗಿ ಬದಲಾಯಿತು. ಇನ್ನೊಂದು, ದೇವರ ಮಕ್ಕಳ ಜೊತೆ ಐಕ್ಯತೆ ಇಡೋದು ಬಿಟ್ಟು ಲೋಕಸ್ಥರ ಜೊತೆ ಅಧಿಕವಾದ ಐಕ್ಯತೆ, ಲೋಕದ ಜೊತೆಯಲ್ಲಿ ಅದೇನಾಗುತ್ತೆ, ಲೋಕ ಮನುಷ್ಯರ ಜೊತೆ ಅಧಿಕವಾಗಿ ಐಕ್ಯತೆ ಇಡೋದ್ರಿಂದ ಅವ್ರೇನು ಮಾಡ್ತಾರೆ, ನಮ್ಮನ್ನು ಆ ಸ್ವಭಾವಗಳು ನಮ್ಮನ್ನು ಹಾಳು ಮಾಡಿಬಿಡುತ್ತೆ. ಈ ರೀತಿಯಾಗಿ ದೇವರ ಜೊತೆಯಲ್ಲಿ ಐಕ್ಯತೆ ಇಟ್ಕೊಂಡು ಉಪವಾಸ ಇದ್ದು ಪ್ರೇಯರ್ ಮಾಡಿದ ತಕ್ಷಣ ನನಗೆ ಗೊತ್ತಿಲ್ಲದಾಗೆ ದೇವರಾಗೆ ಮಾರ್ಪಡ್ತಾ ಇದ್ದೀನಿ, ಸ್ವಭಾವಗಳೆಲ್ಲ ಬದಲಾಗಿದೆ. ಅದೇ ಇಲ್ಲಿ ಹೇಳುತ್ತದೆ, ಈ ವಾಕ್ಯವನ್ನು ನಂಬುವವರು ಈ ವಾಕ್ಯ ಅದು ಕ್ರಿಯೆ ಮಾಡುತ್ತೆ, ಕೆಲಸ ಮಾಡುತ್ತೆ ಅಂತ. ಇದು ನಾನು ಸಮಾಧಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರೇಯರ್ ಮಾಡಿದಾಗ ಸಮಾಧಾನ ಸಿಕ್ತು, ವಿಶ್ವಾಸ ಹೆಚ್ಚಾಯಿತು. ಇದೇನು ದೇವರ ದೃಷ್ಟಿಯಲ್ಲಿ ಚಿಕ್ಕದೆ, ಸೈತಾನನು ಏನೋ ನಮ್ಮನ್ನು ಹಾಳು ಮಾಡೋದಕ್ಕೆ, ನಮ್ಮನ್ನು ನಿರ್ಮೂಲ ಮಾಡೋದಕ್ಕೆ ಈ ಥರ ಸಮಸ್ಯೆಗಳು ತರ್ತಾ ಇದ್ದಾನೆ. ಅದರಿಂದ ನಾವು ಅವನಿಗೇನು ಜಾಗ ಕೊಡೋದು ಬೇಕಾಗಿಲ್ಲ. ದೇವರಲ್ಲಿ ಬೆಳೆದ್ರೆ ದೇವರು ಅದ್ಭುತ ಮಾಡ್ತಾರಂತ. ಅವನ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರೇಪಿಸ್ತಾನೆ, ಮತ್ತು ಭಯ ಹುಟ್ಟಿಸ್ತಾನೆ. ಅವಮಾನ ಪಡಿಸಿದ್ರೂ ನಡೀಲಿ, ಏನೋ ತಪ್ಪು ಮಾಡಿದ್ವಿ ನಡೀಲಿ, ಅವ್ರು ಉಗುಳಿದ್ರ ತಗೊಳ್ಳೋಣ, ಇರಲಿ. ಒಂದು ಕಾಲದಲ್ಲಿ ಅವ್ರ ಮುಂದೆ ನಮ್ಮನ್ನು ಹೆಚ್ಚಿ ನಿಂದಿರಿಸ್ತಾರೆ, ಪರಲೋಕ ರಾಜ್ಯ ಕೊಡ್ತಾರೆ. ವಿಶ್ವಾಸ, ನಂಬಿಕೆ. ಆ ರೀತಿಯಾಗಿ ಸ್ವಭಾವಗಳೆಲ್ಲ ದಿನ ಬದಲಾಯಿತು. ಇಲ್ಲಿ ಯೋವಾನ್ ಹದಿನೇಳು ಹದಿನೇಳರಲ್ಲಿ ನಿನ್ನ ವಾಕ್ಯವೇ ಸತ್ಯವು, ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ. ದೇವರ ವಾಕ್ಯವೇ ಸತ್ಯ. ದೇವರ ವಾಕ್ಯ, ಇವಾಗ ದೇವರ ವಾಕ್ಯ ಬಂದ್ಬಿಟ್ಟು ಮನುಷ್ಯರು ಯಾರೇ ಮಾತಾಡಿದ್ರು ಅವರು ದೇವರ ವಾಕ್ಯವನ್ನು ಮಾತಾಡ್ತಾರೆ. ಅದನ್ನು ನಂಬುವವರು ಯಾರೆಲ್ಲ ವಾಕ್ಯವನ್ನು ನಂಬ್ತಾರೋ ಅವರ ಜೀವನದಲ್ಲಿ ನಂಬೋದರಿಂದ ಅದು ಕಾರ್ಯ ಮಾಡುತ್ತದೆ. ನಮ್ಮ ಕೆಲಸ ಪ್ರಾರ್ಥನೆ ಮಾಡೋದು, ವಾಕ್ಯ ಓದೋದು, ಬರೀ ಓದ್ಬಿಟ್ಟೆ ಅಷ್ಟೇ ಅಲ್ಲ, ವಾಕ್ಯ ಓದಿ ಮೈಂಡಲ್ಲಿ ಇಟ್ಕೊಂಡು, ಹೃದಯದಲ್ಲಿ ಇಟ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಬೇಕು. ಈ ಮೇಕೆ, ಈ ದನ ಎಲ್ಲ ಏನು ಮಾಡುತ್ತಂದರೆ ಹುಲ್ಲನ್ನು ತಿಂದ್ಬಿಟ್ಟು ಒಂದು ಸೈಡಲ್ಲಿ, ಈ ಕುತ್ತಿಗೆ ಸೈಡಲ್ಲಿ ಇಟ್ಕೊಂಡು ಅದು ಸುಮ್ಮನೆ ಅವು ಕುತ್ಕೊಂಡು ಅದನ್ನು ಮತ್ತೆ ಮತ್ತೆ ತೆಗೆದು ತೆಗೆದು ವಾಪಸ್ ತಗೊಂಡು ಆ ಹುಲ್ಲನ್ನು ಆಕಳಿಸ್ತಾ ಏನು ಮಾಡುತ್ತಂದರೆ ತಿಂತಾ ಇರುತ್ತೆ. ಅದೇ ರೀತಿಯಲ್ಲಿ ವಾಕ್ಯವನ್ನು ನಾವು ಹೃದಯದಲ್ಲಿ ಇಟ್ಟುಕೊಂಡು ಮತ್ತೆ ಅದನ್ನು ವಾಪಸ್ ತಗೊಂಡು ನೆನೆಸ್ಕೊಂಡು ಅದನ್ನು ಜೀವಿತದಲ್ಲಿ ಅಳವಡಿಸ್ಕೋಬೇಕು. ದೇವರ ಮಕ್ಕಳ ಜೊತೆಯಲ್ಲಿ ಐಕ್ಯತೆ ಜಾಸ್ತಿ ಒಡನಾಟ ಇಟ್ಕೋಬೇಕು. ಮೊದಲನೇದಾಗಿ ದೇವರ ಹತ್ರ ಅಧಿಕವಾಗಿ ಇಟ್ಕೋಬೇಕು. ಈ ಐಕ್ಯತೆ ಇದ್ದಾಗ, ವಾಕ್ಯಕ್ಕೆ ಅನುಗುಣವಾಗಿ ನಡೆದಾಗ ನಿಜವಾಗಲೂ ದೇವರು ನಮ್ಮನ್ನು ನಡೆಸ್ತಾರೆ. ದೇವರ ವಾಕ್ಯವೇ ಸತ್ಯ, ದೇವರೇ ವಾಕ್ಯವಾಗಿದ್ದಾರೆ, ವಾಕ್ಯವೇ ಸತ್ಯವಾಗಿದೆ. ಅದರಿಂದ ದೇವರು ನಮ್ಮ ಹೃದಯದಲ್ಲಿ ಇದ್ದಾರೆ ಅಂತ ನಾವು ಹೇಳ್ತೀವಿ. ಆದರೆ ಯಾವ ರೂಪದಲ್ಲಿ ಇದ್ದಾರೆ ಅಂದರೆ ವಾಕ್ಯದ ರೂಪದಲ್ಲಿ. ಆ ವಾಕ್ಯ ನಮ್ಮಲ್ಲಿ ಇಲ್ಲದಾಗೆ ದೇವರಿದ್ದಾರೆ ಇದ್ದಾರೆ ಅಂದರೆ ಇಲ್ಲ. ಅದಕ್ಕೆ ವಾಕ್ಯಗಳನ್ನ ಧ್ಯಾನಿಸಬೇಕು, ಅದರ ಪ್ರಕಾರ ನಡಿಬೇಕು. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಈ ದಿನದಲ್ಲಿ ಕೊಟ್ಟ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯವೇ ದೇವರು, ದೇವರೇ ವಾಕ್ಯವಾಗಿ ದೇವರು ನಮ್ಮ ಹೃದಯದಲ್ಲಿದ್ದಾರೆ ಅಂತ ಹೇಳ್ತೀವಿ. ಅದು ವಾಕ್ಯವಾಗಿ ನಮ್ಮ ಹೃದಯದಲ್ಲಿ ಅಪ್ಪ ನಾವು ಅದನ್ನು ನಂಬಿದಾಗ ಅದು ಬಲವಾಗಿ ಕಾರ್ಯ ಮಾಡುತ್ತದೆ. ಅಪ್ಪ ನಮ್ಮ ಜೀವಿತವನ್ನು ಅಪ್ಪ ಅದು ವಾಕ್ಯ ನಮ್ಮ ಹೃದಯದಲ್ಲಿ ಇದ್ದುಕೊಂಡು ನಮ್ಮ ಪ್ರವರ್ತನೆಯನ್ನು, ನಮ್ಮ ಜೀವಿತವನ್ನು, ನಮ್ಮ ಆಲೋಚನೆಯನ್ನು ಬದಲಾಯಿಸಿ ಅಪ್ಪ ತಿಳುವಳಿಕೆಯನ್ನು ಕೊಟ್ಟು ಆ ರೇಡಿಯೋ ಯಾವ ರೀತಿಯಲ್ಲಿ ಯೇಸುವೇ ಅಪ್ಪ ನಾವು ಪೇಪರ್ ಓದದ ಹಾಗೆ, ಆ ಲೆಟ್ರ್ ಅವರು ಬರೆದಿರೋದನ್ನು ಓದದ ಹಾಗೆ ಕರೆಂಟ್ ಕನೆಕ್ಷನ್ ಕೊಟ್ಟರೆ ಬರ್ನಾಯಿತು, ನಿಮ್ಮ ಬೈಬಲ್ ಓದದ ಹಾಗೆ ನಮ್ಮ ಜೀವಿತಗಳು ನಾಶನವಾಗ್ತಾ ಇದೆ. ಅದನ್ನು ಓದಿ ತಿಳ್ಕೊಳ್ಳೋದಕ್ಕೆ ಕೃಪೆ ಮಾಡಿರಿ ಯೇಸುವೇ. ಅದರ ಫಲ ಕೊಡುವಂತೆ ಕೃಪೆ ಮಾಡಿರಿ. ಒಂದು ಚಿಕ್ಕ ಟ್ಯಾಬ್ಲೆಟ್ ತಗೊಂಡ್ರು ಒಂದು ಡಿಸ್ಕ್ರಿಪ್ಷನ್ ಅಂತ ಕೊಡ್ತಾರೆ. ಒಂದು ಸೆಲ್ ಫೋನ್ ಯಾವುದೇ ಒಂದು ವಸ್ತು ತಗೊಂಡ್ರು ಅದರಲ್ಲಿ ಒಂದು ಚೀಟಿ ಕೊಡ್ತಾರೆ, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕಂತ ಹೇಳಿ.
ಈ ಲೋಕವನ್ನು ಸೃಷ್ಟಿ ಮಾಡಿ ಗಂಡನನ್ನು ಸೃಷ್ಟಿ ಮಾಡಿದವರು ಯಾವ ರೀತಿ ಬಾಳ್ಬೇಕನ್ನೋದನ್ನು ಸೃಷ್ಟಿಕರ್ತನು ಮನುಷ್ಯನು ನೀವು ಸೃಷ್ಟಿ ಮಾಡಿದ ನಾವೇ ಒಂದು ಡಿಸ್ಕ್ರಿಪ್ಷನ್ ಅಂತ ಹೇಳಿ ನಾವು ಪ್ರಿಸ್ಕ್ರಿಪ್ಷನ್ ಅಂತ ಹೇಳಿ ಇಟ್ಕೊಂಡು ಯಾವುದೇ ವಸ್ತು ತಗೊಂಡ್ರೆ, ಟ್ಯಾಬ್ಲೆಟ್ ತಗೊಂಡ್ರು, ಟಾನಿಕ್ ತಗೊಂಡ್ರು, ಇದರಲ್ಲಿ ಯಾವ್ಯಾವುದರಿಂದ ಬಂದಿದೆ, ಊಟ ಮಾಡೋ ವಸ್ತುಗಳಲ್ಲಿ ಅದ್ರ ಮೇಲೆ ಹಾಕಿರ್ತಾರೆ. ಆ ರೀತಿ ಲೋಕದ ಕಾರ್ಯಕ್ರಮದಲ್ಲಿ ಈ ರೀತಿ ಇರಬೇಕಾದ್ರೆ ಸೃಷ್ಟಿಕರ್ತನು ನೀವು ಬಲವಾದ ದೊಡ್ಡ ದೇವರು ಈ ಲೋಕದಲ್ಲಿ ನಮ್ಮನ್ನು ಇಟ್ಟಿರೋರು ಸತ್ಯವನ್ನು ನಿಮ್ಮ ದೇವರ ವಾಕ್ಯವನ್ನು ಕೊಡದೇ ಇರ್ತಿರೋ, ಕೊಟ್ಟು ಪರಿಶುದ್ಧಾತ್ಮ ಮೂಲಕ ಯಾರೇ ಮಾತಾಡಿದರೂ ಅದು ದೇವರನ್ನೇ ತೋರಿಸುವಂಥದ್ದಾಗಿದೆ, ದೇವರಲ್ಲಿ ನಡೆಸುವಂಥದ್ದಾಗಿದೆ. ಅದನ್ನು ಕೇಳಿ ನಡೆದು ಫಲ ಕೊಡುವಂಥ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.